Hello, welcome back to the Rooni YouTube channel, guys. Actually ಇವತ್ತಿನ ಬ್ಲಾಗ್ ವೆರಿ ಸ್ಪೆಷಲ್ ಆಗಿರುತ್ತೆ. ಏನಕ್ಕೆ ಅಂತಂದ್ರೆ ಇವತ್ತಿನ ಬ್ಲಾಗ್ ನನ್ನ ಮಗಳದಾಗಿರುತ್ತೆ ಗೈಸ್. ಏನಕ್ಕೆ ಅಂದ್ರೆ ಇವತ್ತು ನಮ್ಮ ನಂಜನಗೂಡಲ್ಲಿ ಒಂದು ಹೊಸದಾಗಿ ಬೇಬಿ ಫೋಟೋಗ್ರಫಿನ ಮಡಗಿದ್ದಾರೆ. ಸೊ ಅದಕ್ಕೆ ನಾವು ಇವತ್ತು ನಮ್ಮ ಮಗಳಿಗೆ ಒಂದು ಫೋಟೋ ಶೂಟ್ ಮಾಡ್ಸೋದಕ್ಕಂತ ಹೋಗ್ತಾ ಇದೀವಿ. ಅಲ್ಲೇನಕ್ಕಂದ ಹುಲಿ ನಮ್ಮನೆ ಬೆಳಗಿಂದ ಆಟ ಆಡ್ತಾವಳೆ. ಬೆಳಿಗ್ಗೆಯಿಂದ ಎಷ್ಟು ಆಟ ಆಡುದು ನೀನು? ಒಂದ್ ಕಿರ್ಚ್ಬಿಡು ಮತ್ತೆ. ಬೆಳಿಗ್ಗೆಯಿಂದ ಕಿರಿಸ್ತಿದ್ದೆ ಮತ್ತೆ. ನಾಚಿಕೆ ಆಗುತ್ತೆ ನಿಂಗೆ, ಎಲ್ಲರೂ ನೋಡ್ತಾರಾ? ಏನಮ್ಮ? ಏನಮ್ಮ? ಪಾಪನ ರೆಡಿ ಮಾಡೋದ್ ಬಿಟ್ಬಿಟ್ಟು ಇವಳು ರೆಡಿ ಆಯ್ತಲ್ಲ ನೋಡ್ರಿ.
ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಫೋಟೋಶೂಟ್ ಯಾವ್ದಿದೆಯೋ ಆ ಡ್ರೆಸ್ನ ನಾವು ಹಾಕೊಂಡ್ಬಿಡ್ತೀವಿ ಅಲ್ಲ ಮಗ್ಲೇ? ಅದಕ್ಕೂ ಮುಂಚೆ ಅವಳಿಗೆ ಸ್ವಲ್ಪ ನೀಟಾಗಿ ಮೈಯೆಲ್ಲ ಸೀಟ್ಬೇಕು. ಗಬ್ಬು ಎತ್ಬಿಟ್ಟಳೆ ಗಬ್ಬು ಗಬ್ಬು. ಯೋಚನೆ ಮಾಡ್ಬೇಡ ಈ ವಯಸ್ಸಿಗೆ. ಈ ವಯಸ್ಸಿಗೆ ಎರಡು ಕೈನ ಹಿಂಗ್ ಇಟ್ಕೊಂಡು ಯೋಚನೆ ಮಾಡ್ಕೊತಾಳೆ. ಅಲ್ಲೇನಕ್ಕಂದ ಬಾಯಲ್ಲಿ ಬೆಟ್ಟಿಡ್ಬೇಡ ಬಿಡೆ. ಫೋಟೋ ಶೂಟ್ಗೆ ಹೋಗ್ಬೇಕಮ್ಮ ನೀವತ್ತು ನೀನು ಹೋಗುದಿ. ಇಲ್ಲಿ ನೋಡಿ. ಅವ್ವೋ, ಅಯ್ಯೋ, ಕಿರ್ಚಡ ಕಡೆ ಕಿವಿ ಚಿಟ್ಟು ಅನ್ನತ್ತೆ ಗೈಸ್. ಆಕ್ಚುಲಿ ಇವಳು ನನ್ನ ಕೈನ ಹೆಂಗೆ ಬಾಯೊಳಗೆ ಇಟ್ಕೋತಾಳೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಅಲ್ಲ ಮನೆ ಎಲ್ಲಿ ಕಿರ್ಚ್ಬೇಡ ಬಿ. ಒಬ್ಬ ಕಾಲಲ್ಲಿ ಒದಿತಾಳಲ್ಲಪ್ಪ ಇವಳು, ಕಾಲಲ್ಲಿ ಒದಿತಾಳೆ. ಯಾಕ ಒದಿತಾಳೆ? ನನಗೆ ಒಂದ್ ಕಾಲ್ ಸಾಕ್ಸ್ ಐತೆ, ಒಂದ್ ಕಾಲ್ ಸಾಕ್ಸ್ ಇಲ್ಲ. ಎಲ್ಲೇ ಬೀಳ್ಸ್ಕೊ ಬಂದೆ, ಎಲ್ಲೇ ಬೀಳ್ಸ್ಕೊ ಬಂದೆ ಸಾಕ್ಸು? ಹೋಯ್ತಲ್ಲ ಊರೂರು ಅಲ್ಲೇಕೆ. ಓ, ಅಲ್ಲಿ ಮಡಗಿದೆ ಇನ್ನೊಂದು ಪಿಂಕ್ ಕಲರ್. ಎಸ್, ಆಕ್ಚುಲಿ ಒಳಗೆ ಈ ಕಾಸ್ಟ್ಯೂಮ್ ಹಾಕ್ತಾ ಇದೀವಿ. ಸೊ ಇದು ಮತ್ತೆ ಇದು. ಓಕೆ, ಇದ್ರಲ್ಲಿ ಟೈಗರ್ ಇದೆ, ಮಂಕಿ ಇದೆ, ಆನೆ ಇದೆ, ಎಲ್ಲೋ ಇದೆ. ಹ್ಞೂ, ಈ ಕೆಮ್ಮಲ್ಲೂ ಸ್ಮೆಲ್ ಮಾಡ್ತಾಳೆ ಇವಳು. ಏನಮ್ಮ ಗಾಯ್ಸ್, ಇಲ್ಲಿ ನೋಡಿ ಎಷ್ಟು ಆರಾಮಾಗಿ ಎದ್ದೇಳ್ತಾಳೆ ಅಂದ್ರೆ ನನ್ನ ಮಗಳು. ಅಲ್ಲ ಮನೆ ಬಾ ಮನೆ ಬಾ ಮನೆ. ಅಪ್ಪ ಬೋಲೆ ಬೋಲೆ ಬೋಲೆ.
ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ,
ಮತ್ತೆ ಎತ್ಕೋ. ಅಲ್ಲಿ ನೋಡಿ, ಒಬ್ಬೊಬ್ಬೊಬ್ಬೊಬ್ಬ ಆರಾಮಾಗಿ ನಿಂತ್ಕೊತಿಲ್ಲ. ಸಪೋರ್ಟ್ ಕೊಟ್ಟಿಲ್ಲ ನಾನು.
ಹಗಲು ಬೆವರಿನ ಕೂಲಿಕಾರ.
ಎತ್ಕೊಂಬುದು ಎತ್ಕೊಂಬುದು ನಿಂತ್ಕೊಂಡ್ಬಿಡ್ತಿಲ್ಲ. ಡಿ ಡಿ ಡಿ, ಈಗಲೇ ನಡಿಬೇಕಾ ನೀನು? ಆ, ಈಗಲೇ ನಡಿಬೇಕು ಅಂತಲ್ಲ ನನ್ನ ಮಗಳು. ಕಾಲು ನೋಡಿ ಎಷ್ಟು ಟೈಟಾಗಿ ಇಟ್ಕೊಂಡ್ಬಿಟ್ಟಲ್ಲಿ. ತಿಕ್ಕ ಎಲ್ಲ ಒದ್ದೆ ಹಾಕೊಂಡ್ಬಿಟ್ಟಿದ್ಯಲ್ಲ, ಸುಸುಮ್ ಹಾಕೊಂಡ್ಬಿಟ್ಟಿದ್ಯಾ ನೀನು? ಸರಿ ಇನ್ನ ಕೊಲ್ಕಿ ಕೊಲ್ಕಿ, ಅಯ್ಯ ಕೊಲ್ಕಿ, ಗೊಬ್ಬು ಗೊಬ್ಬು ಗೊಬ್ಬು, ಆ, ಗೊಬ್ಬು ಚಟಿರಣಿ. ಇವಾಗ ಇವಳನ್ನ ರೆಡಿ ಮಾಡಬೇಕು. ರೆಡಿ ಮಾಡಿದ್ಮೇಲೆ ನಾನು ನಿಮಗೆ ಸಿಗ್ತೀನಿ. ಗೈಸ್, ಈಗ ಫೈನಲಿ ನಾವು ಬಂದಿದ್ದೀವಿ ಪಾಪುಗೆ ಫೋಟೋಶೂಟ್ ಮಾಡ್ಸೋಣ ಅಂತ. ಸೊ ಈಗ ಎಕ್ಸಾಕ್ಟ್ಲಿ ಟೈಮ್ ಬಂದು ನೋಡ್ಬೋದು, 6:16 ಹತ್ತತ್ರ ಆಗಿದೆ. ಪಾಪು ಮಲ್ಕೊಂಡೇ ಬಿಟ್ಟವಳೆ. ಸೊ ಬಾ ಮುಂದೆ, ಹುಷಾರ್. ನಾವು ಬಂದಿದ್ದೀವಿ ಇವಾಗ ಬೇಬಿ ಫೋಟೋಶೂಟ್ ಮಾಡ್ಸೋದಕ್ಕೆ. ಸೊ ಇದರ ಲೊಕೇಶನ್ ಬಂದು ಎಕ್ಸಾಕ್ಟ್ಲಿ, ಸೊ ಇದು ನಂಜನಗೂಡು ಮತ್ತು ಹುಳ್ಳಳ್ಳಿಗೆ ಹೋಗುವಂಥ ರೋಡು ಗೈಸ್ ಇದು, ಓಕೆನಾ? ಆ್ಯಕ್ಚುಲಿ ಅದು JSS ಚೌಟ್ರಿ ಇದೆ. ಸೊ ಅದಕ್ಕಿಂತ ಒಂದು 10 ಮೀಟರ್ಸ್ ಮುಂದೆ ಬಂತು ಅಂತಂದರೆ ಸಿಮೆಂಟ್ ಅಂಗಡಿ ಆಪೋಸಿಟೇ ಒಂದಿನ ಇದೆ. ಸೊ ಎಕ್ಸಾಕ್ಟ್ಲಿ ಅಂದರೆ ಬಾಟಾ ಶೋರೂಮ್ ಮೇಲ್ಗಡೆ ಗಾಯ್ಸ್. ಸೊ ಇಲ್ಲಿ ಪ್ರತಿಯೊಂದು ಬೇಬೀಸ್ದು ಫೋಟೋಶೂಟ್ ಎಲ್ಲ ಸಿಗುತ್ತೆ. ಬ್ರೋ, ಟೋಟಲ್ ಎಷ್ಟು ಥೀಮ್ಸ್ ಇದೆ ನಿಮ್ಮ ಹತ್ರ? 30 ಬೇಬೀಸ್ದೆ. ಓಕೆ ಓಕೆ, ದೊಡ್ಡವ್ರದ್ದು ಮಾಡ್ತೀರಲ್ಲ?
ಹೌದಾ? ಓಕೆ ಗೈಸ್, ಇಲ್ಲಿ ಪ್ರತಿಯೊಂದು ಇದೆ. ಬೇಕಾದ್ರೆ ಸ್ಕ್ರೀನ್ಗಳು ಬೇಕಾದ್ರೆ ಸಾಕಷ್ಟು ವೆರೈಟಿ ವೆರೈಟಿ ಸ್ಕ್ರೀನ್ಸ್ಗಳಿದೆ. ಸೊ ಇಲ್ಲಿ ನೋಡ್ಬೋದು ಅಲ್ಲ. ಸೊ ಇಲ್ಲಿ ನಮ್ಮ ಬೇಬಿ ಫೋಟೋಶೂಟ್ ಇವತ್ತು ನಡೀತದೆ ಇವತ್ತು. ನಮ್ಮ ಬೇಬಿ ನೋಡಿ ಗೈಸ್, ಇಲ್ಲಿ ಇನ್ನೂ ಫೇಸ್ ರಿವೀಲ್ ಮಾಡಿಲ್ಲ, ಮಾಡ್ತೀವಿ. ಈ ಫೋಟೋದಲ್ಲೇ ನಾವು ಬೇಬಿ ಫೇಸ್ ರಿವೀಲ್ ಮಾಡ್ಬೋದು ಅನ್ಸುತ್ತೆ maybe Next month.
Next month.
Okay, so ಇಲ್ಲಿ ನೋಡಿ, ಇದು ಬಂದು ಸ್ಕೂಲ್ದು, ಇದು ಬಂದು ಬರ್ಡೇ ಸೆಲೆಬ್ರೇಷನು. ಸೊ ಇದು ಬಂದು ಪೈಸ್, ಆಮೇಲೆ ಇದು ಬಂದು ಬೆಡ್ರೂಮು. ಸೊ ಇದ್ಯಾವ್ದು ಇದು?
Beach beach.
ಬೀಚಾ? Okay, beach type.
Couple couple.
ಇದು ಕಪಲ್ದ ಇದು. ಓಕೆ, ಸೊ ಬೇಬೀಸ್ದು 1 2 3 4 5.
ಮೆಟರ್ನಿಟಿ.
ಹೌದಾ? ಅಲ್ಲ, ಓಕೆ. ಸೊ ಅದೊಂದು ಮೆಟಾಲಿಟಿ ಅಂತ ಗೈಸ್, ಸೊ ಅದೊಂದಿದೆ. ಸೊ ಇಲ್ಲಿ ಚಂದಮಾಮ ಇದೆ, ಇಲ್ಲಿ ಚಿಕ್ಕದೊಂದು ಇದು ಸಹ ಇದೆ ಒಂಥರ ಕೂತ್ಕೊಳ್ಳೋಕ್ಕೆ. ಅದಾದಮೇಲೆ ಇಲ್ಲೂ ಇದು ಇದೆ. ಸೊ ಒಂಥರ ವೆರೈಟಿ ಆಗಿದೆ guys. Nanjangud for the first time babies indoor studio ಇರೋದ್ರಿಂದ ಸೊ ಮೈಸೂರಿಗೆಲ್ಲ ಹೋಗೋವಂಥ ನೆಸೆಸಿಟಿನೇ ಇರಲ್ಲ ಯಾರುವೆ. ಸೊ ನಂಜನಗೂಡವರೆಲ್ಲ, ಎಸ್, ನಂಜನಗೂಡಲ್ಲಿ ಇರೋರಿಗೆ.
ನಂಜನಗೂಡಲ್ಲಿ ಇರೋರ್ಗೆ, ದೂರ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು ಕಷ್ಟ ಇದೆ, ಬೇಬಿನ ಕ್ಯಾರಿ ಮಾಡ್ಕೊಂಡು ಹೋಗಲ್ಲ ಅನ್ನೋರ್ಗೆ ಬೆಸ್ಟ್ ಆಪ್ಷನ್.
ಹೌದು. ಸೊ ಇಲ್ಲಿ ಒಂದೆರಡು ಇಲ್ವಲ್ಲ, ಸೊ ಆ್ಯಕ್ಚುಲಿ 30 ಬೇಬಿ ಇದು ಫೋಟೋಶೂಟ್ದು ಇದರಿಂದ ಥೀಮ್ಸ್ಗಳಿದೆಯಲ್ಲ, ಸೊ ಇನ್ನೇನಕ್ಕೆ ತಲೆನೇ ಕೆಡ್ಸ್ಕೊಳಂಗಿಲ್ಲ. ಬನ್ನಿ, ಫಸ್ಟ್ ನಮ್ಮ ಬೇಬಿ ಫೋಟೋಶೂಟ್ ಯಾವ್ದು ಮಾಡೋಣ ಅಂತ ಅಂದ್ಕೊಂಡು ಈ ನಮ್ಮ ಕಾಸ್ಟ್ಯೂಮಲ್ಲಿ ಏನಿದೆಯೋ ಅದಕ್ಕೆ ಪೈಸಾ ಓಕೆ ಅನಿಸುತ್ತೆ.
ಅದು ಮಾಡ್ಸೋಣ ಅಂತ.
ಹಾಂ ಅಲ್ವಾ ಗೈಸ್? ಈಗ ಫೈನಲಿ ಫಸ್ಟ್ ಬಂದು ದುಡ್ಡು ನೋಡು ಕಿಶಿ, ಎಷ್ಟೊಂದು ದುಡ್ಡಿದೆ ನೋಡು ಕಿಶಿ.
ದರೋಡೆ ಮಾಡ್ಕೊಂಡು ಹೋಗೋಣ.
ನಿಂಗೆ ದುಡ್ಡು ಏನಂದ್ರೇ ಗೊತ್ತಿಲ್ಲ, ಹೋಗು.
ಕಿಶಿ, ದರೋಡೆ ಮಾಡ್ಕೊಂಡು ಬರ್ತೀಯಾ?
<laughs>
ಯಾರದು ಹೊಸದು?
ಏನೋ ಎತ್ಕೋತವ್ರೆ ಕ್ಯಾಮ್ರಾ ನಿಂಗೆ.
ಹೊಸಬ್ರು ಯಾರದು? ಹೊಸದು ಪಾಪುದು.
ಈ ಕಡೆ
ಗೈಸ್ ನೋಡಿ, ಫೈನಲ್ ಈಗ ಪಾಪನ್ ಮಲಗಿಸ್ಬೇಕು.
ಇಲ್ಲ, ಈ ಕಡೆ ಈ ಕಡೆ. ಹಾಕು ಕೊಂದಮ್ಮ ದುಡ್ಡು ಪೈಸಾ
ಹೇಗೆ ಕಾಣಿಸ್ತಿದ್ದಾಳೆ ನಮ್ಮ ಬೇಬಿ? ಎಲ್ಲರೂ ಮರೀದೆ ಕಮೆಂಟ್ ಮಾಡಿ.
ಪೈಸಾ ನೋಡಿಕೊಂಡು ಪೈಸಾ ಏನಂದ್ರೆ ನೋಟ್ ಇಟ್ಕೊತಲ್ಲ.
ಕೈಲಿ ಹಿಡ್ಕೊ ಕಿಶಿ, ಮತ್ತೆ ಮೈ ಮೇಲೆ ಹಾಕ್ಬೇಡಿರಿ,
ಹಾಂ, ಎಲ್ಲಿ ಬಿಡು,
ಕಾಲ್ ಮೇಲೆ ಕಾಲು ಹಾಕ್ಸಿ ಸಾಕು.
ಆರ್ಸಲ ದುಡ್ಡು.
ಇರಿ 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 ಬ್ರೋ, ಅವ್ರು ಕತ್ತು ಹುಡ್ಕೋ ಸ್ವಲ್ಪ ಈ ಟರ್ನ್ ಮಾಡಿ.
ನಂದ್ರಲ್ಲಿ ನೀವು ಬರ್ತೀರಲ್ಲ.
ಓ ಬೇಡ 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 ಬೇಡ. ಹಾಂ, ಇಲ್ಲಿ ಇಲ್ಲಿ ಕಿಶಿ, ಅಲ್ಲೋಡು, ಅಲ್ಲಿ ಇಲ್ಲಿ ಅಲ್ಲಿ ಐ ಒಳ್ಳೆ ಅಲ್ಲಿ ಅಲ್ಲಿ
ದುಡ್ಡು ಎಣಿಸ್ತಿದ್ದಾಳೆ ಅವಳು, ಗೊತ್ತಾ?
ಫೇಸೇ ಕಾಣಲ್ಲ ಅವರು ಇಲ್ಲಿ ದುಡ್ಡು.
ಕಾಣಲ್ವಾ? ಐ ಬಿಡು, ದುಡ್ಡು ಬೇಡ. ಅಯ್ಯೋ, ಅರ್ಧ ಹಾಕ್ಬಿಟ್ಟಲ್ಲೇ 500 ರೂಪಾಯಿ ನೋಟು.
ಇಲ್ಲೇ ಇಸ್ಕೋತಾರ ನೀನಾರು.
ನಿನ್ನ ಹತ್ರ ಇಸ್ಕೊತಾನೆ ಆಮೇಲೆ ನನ್ನ ಹತ್ರ ಬಿಡು. ಹಾಂ, ಮೈ ಮೇಲೆ ಹಾಕ್ಲಾ ಬ್ರೋ?
ಬ್ರೋ, ಮೈ ಮೇಲೆ ಹಾಕಿ ಬೇಕಾರೆ. ಹಾಂ, ಸಾಕು ಸಾಕು ಸಾಕು. ಮೇಲ್ಗಡೆ ಇಡಿ ಬ್ರೋ.
ನನ್ನ ಕಡೆ ಬರ್ತಿದ್ದೀವಿ.
ಹಾಂ, ಹಿಂಗಿರ್ತೀರಲ್ಲ ಬ್ರೋ, ಹಿಂಗೆ ಸರಿ, ಹಿಂಗೆ ಮೇಲ್ಗಡೆಯಿಂದ ಫ್ಲೈ ಆಗಲಿ.
ಜಸ್ಟ್ ಹಿಂಗೆ. ಹಾಂ ಹಾಂ, ಓಕೆ ಓಕೆ, ಹಾಕ್ಲಾ?
ರೆಡಿ? ಹಾಂ, ರೆಡಿ. ಹೆಸರಿ ಬ್ರೋ.
ಇನ್ನೊಂದ್ಸಲ, ಇನ್ನೊಂದ್ಸಲ ಹೆಸರು.
ಗೈಸ್, ಇವಾಗ ನಮ್ಮ ಮಿಸ್ಸಸ್ ಅವರು ದುಡ್ಡು ಏರಿಸ್ತಾ ಇದ್ದಾಳೆ.
ಸರಿಯಾಗಿ ಮಲಗಿಸ್ತೀನಿ ಗೊತ್ತು.
ಕತ್ತು ಇದಾಗೋಗ್ತೈತೆ ಅವಳಿಗೆ ಅನ್ಸುತ್ತಲ್ಲ. ಹುಷಾರು, ಈ ಕಡೆ ಕಾಲ್ ಮೇಲೆ ಕಾಲು ಹಾಕು, ಇಲ್ಲ ಲಾಕ್ ಮಾಡ್ಕೊ. ಒಂದು ಬೇಬಿ ಫೋಟೋ ಶೂಟ್ ಮಾಡ್ಬೇಕಂದ್ರೆ ನೋಡಿ ಗೈಸ್. ಓ ಓ ಓ, ನೀನು ಸ್ವಲ್ಪ ಒಳಗಾಕ್ಬೇಕು ನಿನ್ನ ಅವಳಿಗೆ.
ಗೈಸ್, ನೀವು ನೋಡ್ಬೋದು, ಅವಳು ಕುತ್ಕೊಳ್ಳೋಕ್ಕಾಗ್ತಿಲ್ಲ. ಸೊ ಅದಕ್ಕೆ ಮಲಗಿಸ್ಬಿಟ್ಟಿದ್ದೀವಿ. ಕುತ್ಕೊಂಡ್ರೆ ಅಳ್ತಾಳೆ, ಇಲ್ಲ ಕತ್ನಿಂತಿಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ.
ಇಲ್ಲಿ ಇಲ್ಲಿ ಕ್ಯಾಮ್ರಾ ನೋಡ್ಕಂದ. ಹಾ, ಇಲ್ಲಿ ನೋಡ್ಕಂದ.
ಗೈಸ್ ನೋಡಿ, ನನ್ನ ಮಗುನ ನಾವು ಸ್ಕೂಲ್ ಕಳಿಸ್ತಾ ಇದ್ದೀವಿ.
ಇದನ್ನ ಮಾತ್ರ ತಿನ್ಬೇಡ, ಹೊಸ ಬುಕ್ ಆಮೇಲೆ. ಹಾ, ಇಲ್ಲಿ ಇಟ್ಕೋ. ಹ್ಞೂ,
ಅವ್ರ ಡ್ಯಾಡಿ ಅವ್ರಿಗೆ ಹೇಳ್ಕೊಡ್ತಾ ಇದ್ದಾರೆ, ಕೃಷಿ ಅವರು ಓದ್ತಾ ಇದ್ದಾರೆ.
ಓದಕ್ಕಂದ. ಏನಿದೆ ಇಲ್ಲಿ?
ABCD ಇದೆ.
ABCDEFG ಇದೆ.
ಹಾಂ, ಇದೆ.
ಇಲ್ಲ ಇದೆ, ಇಲ್ಲ ಇದೆ, ಇಟ್ಕೋಕಂದ ಹಿಂಗೆ.
ಗೈಸ್ ನೋಡ್ಬೋದು, ಎಲ್ಲರೂ ಅವ್ರ ಮಕ್ಳಿಗೆ 5 ಇಯರ್ಸ್ ಆದಮೇಲೆ ಸ್ಕೂಲಿಗೆ ಸೇರಿಸಿದ್ರೆ, ನಾವು ನಮ್ಮ ಮಗುನ, ಓ ಹುಷಾರು ಹುಷಾರು.
ನಾನು ಇವಾಗಲೇ ಸೇರಿಸ್ತೀನಿ.
ಗೈಸ್ ನೋಡ್ಬೋದು, ನಮ್ಮ ಮಗುಗೆ ABCD dress ಹಾಕ್ಸಿದ್ವಿ.
ಇವಾಗ ಸ್ಕೂಲಿಗೆ ಕಳಿಸ್ತಿದ್ದೀವಿ ಇವಾಗ.
ಅಂದರೆ ನಾವು ಕಲೆಕ್ಷನ್ ಡ್ರೆಸ್ಸು ಜಾಸ್ತಿ ಏನು ಮಾಡಿರಲಿಲ್ಲ, ನಮ್ಗೆ ಐಡಿಯಾನೂ ಇರಲಿಲ್ವಲ್ಲ ಫೋಟೋಶೂಟ್ ಮಾಡ್ಸೋಣ, ಶಾಪಿಂಗ್ ವ್ಲಾಗ್ ಮಾಡಿ ಫೋಟೋಶೂಟ್ ಮಾಡ್ಕೋಬೋದಿತ್ತು.
ಸೊ ಇಲ್ದಿದ್ರೆ ನಾವು ಹೊಸ್ದಾಗಿ ಶಾಪಿಂಗೇ ಮಾಡ್ಬಿಡ್ಬೋದಾಗಿತ್ತು ನಾವು. ಇವಾಗ ಜಸ್ಟ್ ಇವಾಗ 4 month ಇರೋದ್ರಿಂದ 1 ಇಯರ್ಗೆ ಇನ್ನೊಂದ್ಸಲ ಬಂದು ಅವಾಗ ನೀಟಾಗಿ ಮಾಡ್ಸಿದ್ರೆ ಆಗುತ್ತೆ.
ಈಗ ಸದ್ಯಕ್ಕಿರಲಿ.
ಅವಾಗ ನೀಟಾಗಿ ಚೆನ್ನಾಗಿ ಕೂತ್ಕೊಂಡಿರ್ತಾರಲ್ಲ ಅಲ್ಲ.
ಇದೆಲ್ಲ ಮೆಮೊರೀಸ್ ಅಲ್ವಾ ಗೈಸ್? ಇನ್ನು ಚಿಕ್ಕವಳಿರೋ ಮೆಮೊರೀಸ್ ಇರುತ್ತೆ, ದೊಡ್ಡೋಳಾದ್ಮೇಲೆ.
ಕ್ಯೂಟ್ ಕ್ಯೂಟಾಗಿರ್ತಾರಲ್ಲ, ಅವಾಗ ಚೆನ್ನಾಗಿರುತ್ತೆ. ಅದಕ್ಕೆ ಇವಾಗಲೇ ಒಂದು ತೆಗೆಸ್ಬಿಡಿ ನಾವು ಇನ್ನೊಂದು.
ಗೈಸ್, ಯಾರೂ ಎಕ್ಸ್ಪೆಕ್ಟೇಷನ್ ಇಟ್ಟಿರಲಿಲ್ಲ ನಮ್ಮ ಮಗುನ ಈ ಥರ ನಾವು ರಿವೀಲ್ ಮಾಡ್ತೀವಿ ಫೋಟೋಸ್ ಆ್ಯಂಡ್ ವೀಡಿಯೋಸ್ ಮುಖಾಂತರ ಅಂತ. ಎಲ್ಲರೂ ಕ್ಯೂರಿಯಾಸಿಟಿಯಿಂದ ಕೇಳ್ತಿದ್ರಿ, ಫೇಸ್ ರಿವೀಲ್ ಮಾಡಲ್ವಾ, ಫೇಸ್ ರಿವೀಲ್ ಮಾಡಲ್ವಾ ಅಂತ.
ಜಸ್ಟ್ ಇವತ್ತು 7ನೇ ತಾರೀಕಲ್ವಾ, ಜಸ್ಟ್ ಇನ್ನು ಒಂದು 15 ದಿನ ಅಷ್ಟೇ ಗೈಸ್, 15 ಡೇಸ್ ಅಷ್ಟೇ.
ಈಗ ಇವತ್ತಿನ ಡೇಟ್ ಬಂದು 7 ಇದೆ, 7th.
ಸೊ ನಾವು 22ಕ್ಕೆ ಇವಳಿಗೆ 4 month ತುಂಬಿ 5 month running ಆಗುತ್ತೆ. ಸೊ ಅವಾಗ ನಾವು ಪಕ್ಕಾ ರಿವೀಲ್ ಮಾಡಿ ಇದೇ ಬ್ಲಾಗ್ ಬರುತ್ತೆ ಗೈಸ್ ಅಲ್ಲಿಗೆ.
ಅವಾಗ ರಿವೀಲ್ ಮಾಡ್ತೀವಿ.
ಅವಾಗ ನಿಮಗೆ ಫೇಸ್ ರಿವೀಲ್ ಆಗೋಗುತ್ತೆ ಅಲ್ಲಕಂದ.
ಹಾಂ, ಇವಾಗ ರಿವೀಲ್ ಆಗಿದೆಯಲ್ಲ.
ರಿವೀಲ್ ಆಗಿದೆ ಅಲ್ಲ, ಆರಾಮಾಗಿ ತೋರಿಸ್ಬೋದಲ್ಲ ನಾವು.
ಹಾಂ.
ಒಂದು ಮನೆ ನೋಡ್ಕಂದ. ಸೊ ಸುಮಾರು ಜನ ಕೇಳ್ತಿದ್ರಿ ಪಾಪು ಯಾರ ಥರದ್ದು ಯಾರ ಥರ ಇದೆ ಅಂತ. ಸೊ ಗೆಸ್ ಮಾಡಿ ಯಾರ ಥರ ಇದೆ ಅಂತ. ನನ್ನ ಥರನಾ ಅವಳ ಥರನಾ? ಮೇ ಬಿ ನನ್ನ ಕಲರ್ ನನ್ನ ಪ್ರಕಾರ ಬರ್ಬೋದು. ಸೊ ಗುಂಡು ಮಣಿ ಗುಂಡು ಮಣಿ ಎಲ್ಲ ಇವಳ ಥರ ಬರ್ತದೆ ಅಲ್ಲ ಮನೆ ನೋಡ್ಕಂದ.
ಗೈಸ್ ನೋಡಿ, ನನ್ನ ಮಗಳು ಅಳ್ತಿಲ್ಲ, ಹಂಗೆ ಹೋಗ್ತಿದ್ದಾಳೆ. ನಿಮ್ಮ ಮಕ್ಕಳು ಅಳ್ತಾರ ಸ್ಕೂಲ್ಗೆ ಹೋಗ್ಬೇಕಾರಂತ ಕಮೆಂಟ್ ಮಾಡಿ. ಬಟ್ ನನ್ನ ಮಗಳು ಅಳ್ತಾ ಇಲ್ಲ.
ಬಕ್ಕಂದ ಓದ್ಕೋ ಇವಾಗ, ಹೋಮ್ವರ್ಕ್ ಕೊಟ್ಟವ್ರೆ.
ಶರ್ಲಿ ಮೇಡಮ್ ಹೋಮ್ವರ್ಕ್ ಕೊಟ್ಟಿದ್ದಾರೆ,
ಶರ್ಲಿ ಮೇಡಮ್ಗಾಗಿ ನಾನು ಬೆಟ್ಟದು. ಇವ್ಳು ನೋಡಿ ಹೆಂಗ್ ನಿಂತ್ಕೋತಲೆ.
ನಿಂತ್ಕೊಳ್ಳಿ ಬಿಡಿ.
ಈ ಕಡೆ ಬರೋ ವಾಲ್ ಬಿಡ್ತಾಳೆ ಅಂತ ಅಷ್ಟೇ.
ಈ ಚಡ್ಡಿ ಚಿಕ್ಕಣ ಹೆಂಗ್ ನಿಂತ್ಕೋತಾಳೆ ನೋಡ್ರಿ.
ಹೆಂಗ್ ನಿಂತ್ಕೋತಾಳೆ ಎಷ್ಟು ಆರಾಮಾಗಿ ಇವಳು.
ಗೈಸ್ ನೋಡಿ ಗೈಸ್, ಇವಳಿಗೆ ಹೆಂಗ್ ನಿಂತ್ಕೋತಿದ್ದಾಳೆ,
ಯಪ್ಪ, ಮಗು ನಿಂತ್ಕೊಳ್ತೀನಿ ಹೆಂಗ್ ನಿಂತ್ಕೋತಾಳೆ.
ನಮಗೇನೆ ಆಶ್ಚರ್ಯ.
ತಗೋ ಬುಕ್ಕು. ಓ ನಡಿ ನಡೀತಾಳು.
ಬ್ರೋ, ಕೈ ಈ ಕೈ ಹಿಂದೆ ಇಟ್ಕೊಳ್ಳಿ, ಈ ಕೈ.
ಇದಾ? ಓಕೆ ಓಕೆ ಓಕೆ.
ನೀವು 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 ನೀವು
ಹಾಂ, ಅವಳು ಮುಂದಕ್ಕೆ ಬಂದ್ಬಿಡ್ತಿದ್ದಾಳೆ. ಬಾ ಕಂದ. ಹಾಂ ಸಾಕು.
ಗೈಸ್, ನನ್ನ ಮಗು ಅದ್ರಲ್ಲಿ ಕುತ್ಕೊಳಕ್ಕೆ ತುಂಬ ಹಠ ಮಾಡ್ತಿದ್ದಾಳೆ. ಇದು ಪರ್ಫೆಕ್ಟ್ ಆಗಿದೆ ಗೈಸ್ ಅವಳಿಗೆ. ಓ ನನ್ನ ಕಂದಣ್ಣ, ಅಮ್ಮು ಕಂದ, ಇದು ನಂದು ಚಿನ್ನಿ ಪಾಪು, ಮುದ್ದು ಮುದ್ದು ಕಂದ ನನ್ನನ್ನೇ ಓಲೆ.
ಸ್ಕೂಲ್ ಹೋಗ್ತಿದ್ದೆ ಈಗಲೇ ನೀನು? ಸಾಕು, ಜಾಸ್ತಿ ಮಾಡಬೇಡ. ಮೂರ್ನಾಲ್ಕು
ನಗ್ತಾಳವಳು.
ಸ್ಟೋರೇಜ್ ಇಲ್ದಂಗೆ ಹೋಗುತ್ತೆ ಆಮೇಲೆ. ಗೈಸ್ ಆ್ಯಕ್ಚುಲಿ ಇವಾಗ ನಮ್ಮ ಪಾಪುಗೆ ಮಲಗಿರೋ ಅಂಥ ಫೋಟೋಶೂಟ್ ಬೇಕಿತ್ತು, ಅದಕ್ಕೋಸ್ಕರನೇ ಇವಾಗ ಇದು ಬೆಡ್ರೂಮ್ ಗೈಸು. ಇವಾಗ ನಮ್ಮ ಪಾಪು ಮಲ್ಕೊಂಡ್ಬಿಟ್ಟಿದ್ದಾಳೆ, ಸೊ ಅದಕ್ಕೋಸ್ಕರ ಮಲಗಿಸ್ಬಿಟ್ವಿ. ಇವಾಗ ಇದ್ರ ಮೇಲೆ ಮಲಗಿಸ್ಬಿಟ್ಟು ಫೋಟೋಸ್ಗಳು ತೆಗಿಬೇಕು ಗೈಸು. ನೋಡೋಣ ಹೆಂಗೆ ಕಾಣಿಸುತ್ತೆ ಅಂತ. ಮಲಗಿಸ್ತೆ ಮಲಗಿಸ್ಲಾ? ಮಲ್ಕೊಂಬಿಟ್ಟಳೆ. ಸಾಕು ಗೈಸ್, ಫೈನಲಿ ಎದ್ಬಿಟ್ಲು. ಮಲಗಿರಲಿ ಅಂತ ಅಂದ್ಕೊಂಡು ಮಾಡಿದ್ವಿ. ಸೊ ಪ್ಯಾಂಪಸ್ ತೆಗಿಬೇಕಾಗಿತ್ತು. ಸೊ ಪ್ಯಾಂಪಸ್ ತೆಗ್ದಿದ ತಕ್ಷಣ ಎದ್ಬಿಟ್ಲು. ಹಾಂ ನೋಡ್ಕೊ ಅಲ್ಲಿ, ನೋಡ್ಕೊ ನೋಡ್ಕೊ. ಗಾಯ್ಸ್, ಒಂದು ಫೋಟೋಶೂಟ್ಗೆ ಏನೇನೆಲ್ಲ ಮಾಡ್ಬೇಕು ನೋಡಿ. ಅಮ್ಮ ಪಿಪಿ ಉತ್ತಾಳೆ, ಅಪ್ಪ ಕ್ಯಾಮ್ರಾ ಹಿಡಿತಾನೆ. ಹಾಂ ಇಲ್ಲಿ ಗೈಸ್ ಈಗ ಆಲ್ಮೋಸ್ಟ್ ಒಂದು ಎಷ್ಟು ಇವಾಗ ನೋಡಿ 4:15 ಬಂದಿದ್ವಿ. ಸೊ ಇವಾಗ ಬಂದು 5:28 ಆಗಿದೆ. ಆಲ್ಮೋಸ್ಟ್ ಒಂದು 4 ಥೀಮ್ ಗಟ್ಟಲೆ ನಾವು ಫೋಟೋಶೂಟ್ ಮಾಡಿದ್ದೀವಿ. 1 2 3 ಮೂರೇ ಮೂರು ಮಾಡಿರೋದು ಗೈಸ್. ಸೊ ಇವಾಗ ನಾಲ್ಕನೇದು ಮಾಡ್ತಿದ್ದೀವಿ. ಸೊ ಪಾಪು ಡ್ರೆಸ್ಸು ಸ್ವಲ್ಪ ಚುಚ್ಚುತ್ತಾ ಇತ್ತು, ಅದಕ್ಕೋಸ್ಕರನೇ ಏನು ಮಾಡಿದ್ವಿ, ಪಾಪನ ಮಲಗಿಸ್ಬಿಟ್ಟು ನಾವು ಫೋಟೋಶೂಟ್ ಮಾಡೋಣ ಅಂತ ಅಂದ್ಕೊಂಡು ಇವಾಗ ಪಾಪುಗೆ ಹಾಲು ಕುಡಿಸ್ತಾ ಇದ್ದಾಳೆ. ಹಾಲು ಕುಡಿಸಿದ ತಕ್ಷಣ ಮಲಗಿಸ್ಬಿಟ್ರೆ ಅದೊಂದು ಥೀಮ್ ಮಾಡಿಸ್ಬಿಟ್ರೆ ಸೊ ನೆಕ್ಸ್ಟ್ ಇನ್ನು ಯಾವ ಯಾವ್ದು ಪಟ್ ಪಟ್ ಅಂತ ಮಾಡ್ಕೋಬೇಕು ಗೈಸ್. ಸೊ ಪಾಪು ಫೋಟೋಸ್ ಮಾತ್ರ ಸಕ್ಕದಾಗಿ ಬರ್ತಾ ಇದೆ, ತೋರಿಸ್ತೀನಿ ನೋಡಿ ನಾನು ನಿಮಗೆ.
ನಮ್ಮದು ಅಂದರೆ ಜಾಸ್ತಿ ಓವರ್ ಕೃಷ್ಣ ಅಲ್ಲ ಇದು, ಅದು ಇದು ಚಿಕ್ಕ ಕೃಷ್ಣ, ಆದರೆ ಇದು ಮುದ್ದು ಕೃಷ್ಣ.
ಕೃಷ್ಣ, ಮುದ್ದು ಕೃಷ್ಣಿ, ಮುದ್ದು ಕೃಷ್ಣಿ, ಮುದ್ದು ಕೃಷ್ಣಿ, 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 ಇದು ಕೃಷ್ಣಿ. ಅಕ್ಕ ಅಕ್ಕ ಹೋಗೋಣ ಸಕ
ಗೈಸ್, ನಾವು ಇಷ್ಟೊಂದು ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾಳೆ ಇವಳು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಟಿರಲಿಲ್ಲ.
ಅನ್ಕೊಂಡಿರ್ಲಿಲ್ಲ ನಾವು. ಶ್ರೀಕೃಷ್ಣ ನಮ್ಮ ಬಟ್ಟೆ ಓಕೆ ಮಾಡಿ. ಸ್ಕೂಲ್ ಚೆನ್ನಾಗಿದೆ ಅಲ್ಲ?
ನಿಮ್ಮ ಪ್ರಕಾರ ಬೆಸ್ಟ್ ಪಿಕ್ ಯಾವ್ದು ಇದರಲ್ಲಿ? ಫೈನಲಿ ಕಂಪ್ಲೀಟಾಗಿ ಎಲ್ಲ ಫೋಟೋಶೂಟ್ ಕಂಪ್ಲೀಟ್ ಆಯಿತು. ತುಂಬ ಚೆನ್ನಾಗಿ ಫೋಟೋಶೂಟ್ಗಳೆಲ್ಲ ಬಂತು. ಸೊ ನೋಡ್ಬೋದು ಇಲ್ಲಿ ಆಲ್ಮೋಸ್ಟ್ ನಾವು ತೆಗ್ಸಿದ್ದು ಒಂದು 3, ಇದೊಂದು 4, 5, ಒಂದು ಎಸ್. ನಾನು ಆ್ಯಕ್ಚುಲಿ ಒಂದು 6ರಿಂದ 7 ಫೋಟೋಶೂಟ್ಸ್ ಮಾತ್ರ ತೆಗ್ಸಿರೋದು. ಏನಕ್ಕೆ ಅಂತಂದರೆ ಸೊ ಪಾಪು ಸ್ವಲ್ಪ ಅಳದಕ್ಕೆ ಶುರು ಮಾಡಿಬಿಡ್ತು. ಇಲ್ಲ ಅಂತಂದರೆ ಇವ್ರ ಹತ್ರ ಆಲ್ಮೋಸ್ಟ್ ಒಂದು 20ರಿಂದ 30 ಫೋಟೋಶೂಟ್ಗಳ ಸ್ಕ್ರೀನ್ಗಳಿದೆ ಗೈಸ್. ಸೊ ಅದನ್ನು ನಾವು ತೆಗೆಸ್ಬೋದಾಗಿತ್ತು, ಬಟ್ ಆದರೆ ತುಂಬ ಲೇಟಾಗಿ ಹೋಗುತ್ತೆ. ಅದಕ್ಕೋಸ್ಕರ ನಾವು ಬೇಡ ಸಾಕು, ಇಂಪಾರ್ಟೆಂಟ್ ಅಂದರೆ ಇವಾಗ ಒಂದು ಇನ್ನೊಂದು ಒಂದು ವರ್ಷಕ್ಕೆ ಮತ್ತೆ ಬರೋಣ, ಅವು ಇನ್ನೂ ಚೆನ್ನಾಗಿರೋ ಫೋಟೋಸ್ಗಳು ತೆಗೆಸ್ಕೋಬೋದಲ್ಲ. ಮತ್ತು ಮಾತ್ರ ಒಳ್ಳೆ ಕೋಪ್ರೇಟ್ ಮಾಡಿದ್ಲು, ಒಂದು ಚೂರು ಅಳ್ಳಿಲ್ಲ, ಲಾಸ್ಟಲ್ಲಿ ಮಾತ್ರ ಹತ್ಬಿಟ್ಲು. ಅದಕ್ಕೋಸ್ಕರ ನಮಗೆ ಬೇಡ ಹೋಗೋಣ ಅಂತ ಅನ್ಸ್ಬಿಡ್ತು. ಓಕೆ ಅಲ್ಲ ಬ್ರೋ, ನಿಮ್ಮ ಹೆಸರು?
ಫೋಟೋಗ್ರಾಫರು ಚೆನ್ನಾಗಿ ತೆಗ್ದಾರೆ ಫೋಟೋಸ್.
ಅಭಿಷೇಕ್ ಅಂತ.
ಅಭಿಷೇಕ್ ಅಂತ. ಸೊ ನೀವು ಯಾವಾಗ ಇಲ್ಲೇ ಇರ್ತೀರಾ?
ಇಲ್ಲೇ ಇರ್ತೀನಿ.
ಗೈಸ್, ಇವರೇ ನಮ್ಮ ಪಾಪು ಫೋಟೋಶೂಟ್ ತೆಗೆದಿದ್ದು. ಸೊ ಏನು ತೊಂದರೆ ಇಲ್ಲದೆ, ಏನು ಇರಿಟೇಟ್ ಮಾಡ್ಕೊಳ್ಳದೆ ಎಷ್ಟು ನೀಟಾಗಿ ತಗೊಟ್ರು ಅಂದರೆ ಸಗದಾಗಿ ಬಂತು ಅಲ್ಲ ಬ್ರೋ?
ಏನು ಕಿರಿಕಿರಿ ಮಾಡ್ಕೊಳ್ದೆ.
Thank you
ನಿಮಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಇದುವರೆಗೂ ನೀವು ಎಷ್ಟು ಫೋಟೋ ಶೂಟ್ ಮಾಡಿದ್ದೀರಾ ಬೇಬಿದು?
ಬ್ರೋ. ನಾನು ನಮ್ಮ ಸ್ಟುಡಿಯೋದಲ್ಲಿ ಒಂದು 10 ಆಗಿದೆ ಬ್ರೋ.
10.
ಇವಾಗ ಒಂದು ತಿಂಗಳಾಯಿತು, ವೀಕ್ ಆಯಿತು, ಒಂದು 10 ಆಗಿದೆ ಬ್ರೋ.
ಹಾಂ, 10. 10ರಲ್ಲಿ ನಿಮ್ಗೆ ಯಾವುದು ಬೆಸ್ಟ್ ಅನಿಸ್ತು ಪಾಪುದು ಅಂದರೆ?
ಓಕೆ, ನಿಮ್ಮ ಪಾಪು ತೆಗ್ಸ್ಕೊಳ್ತಾ ಇತ್ತು.
ತೆಗ್ಸ್ಕೊ ಮತ್ತು ಆಟ ಆಟ ಈಟ.
ಆಟ ಅದು 1 ಇಯರ್ ಆದರೆ ಆಟ ಹಿಡ್ದೇ ಇಡುತ್ತೆ ಬ್ರೋ.
ಹಾಂ
ಒಂದು 3 ಅವರ್ ಬೇಕಾಗ್ತಿದೆ.
ಹಾಂ, ಜಸ್ಟ್ ನಮ್ಮದು 1.5 ಅವರಲ್ಲೇ ಎಲ್ಲ ಕಂಪ್ಲೀಟಾಗಿ ಮುಗಿಸ್ಬಿಡ್ತು.
ನೀವು ಪಾಪು 2 ಅವರ್ಸಲ್ಲೇ ತಗೊಂಡು.
ಗೈಸ್, 20 ಡೇಸ್ ಓಲ್ಡ್ ಬೇಬಿಯಿಂದ ಹಿಡಿದು 3 years, 5 years, 10 years ಬೇಬಿವರೆಗೂ ಫೋಟೋಶೂಟ್ ನಡೆಯುತ್ತೆ ಇಲ್ಲಿ.
ಹಾಂ, ಸೊ ನಮ್ಮದು ಬೇಬಿ ಫೋಟೋಶೂಟ್ ಮಾತ್ರ ಅಲ್ಲ, ಸೊ ಮೆಟರ್ನಿಟಿ, ಆಮೇಲೆ ಇನ್ನೊಂದು ಸಾಕಷ್ಟು ಕಪಲ್ಸ್ ಫೋಟೋಸ್ಗಳು ಪ್ರತಿಯೊಂದನ್ನು ಸಹ ಮಾಡ್ತಾರೆ ಇವರು. ಸೊ ನಾನು ನಿಮಗೆ ಅಡ್ರೆಸ್ ಲಿಂಕು ಮತ್ತು ಇಲ್ಲಿ ಲೊಕೇಶನ್ನು ಮತ್ತು ಇಲ್ಲಿಗೆ ಹೆಂಗೆ ಬರಬೇಕು, ಸೊ ಇವರ ಕಾಂಟ್ಯಾಕ್ಟ್ ನಂಬರ್ ಪ್ರತಿಯೊಂದನ್ನು ಹಾಕಿರ್ತೀನಿ ಗಾಯ್ಸ್. ಸೊ ನಂಜನಗೂಡಲ್ಲಿ ಇರೋರು ಯಾವುದೋ ಮೈಸೂರಿಗೆ ಹೋಗ್ಬಿಟ್ಟು ಅಲ್ಲೆಲ್ಲ ತೆಗೆಸ್ಕೊಳ್ಳೋಕ್ಕೆ ಹೋಗಲೇಬೇಡಿ. ಸೊ ಇಲ್ಲಿ ನನ್ನ ಹೆಸರು ಹೇಳಿದ್ರೆ ಅಫೋರ್ಡಬಲ್ ಆಗಿ ಸೊ ಡಿಸ್ಕೌಂಟ್ ಆಗಿ ನಿಮಗೆ ಮಾಡಿಕೊಡ್ತಾರೆ ಗಾಯ್ಸ್. ಸೊ ಬನ್ನಿ, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದ್ರೆ ಏನು ಮಾಡ್ಬೇಕು ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೇ ಥರ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ತನಕ love you all, take care.
Bye bye guys.
ಹ್ಞೂ.